ನೋಡಿ, ರಾಹುಲ್ ಗಾಂಧಿ ಮಾತುಗಳನ್ನ ಅಪಾರ್ಥ ಮಾಡ್ಕೊಳ್ತಕ್ಕಂಥ ದಡ್ರು ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಲಿಲ್ಲ, ಪಾರ್ಲಿಮೆಂಟಲ್ಲೂ ಕೂಡ ಇಲ್ಲ. ಆದರೆ ಒಂದು ತಾವು ಅರ್ಥ ಮಾಡ್ಕೋಬೇಕು, ಒಬ್ಬ ವಿಪಕ್ಷ ನಾಯಕನಾಗಿ ಅಂತ ಸ್ಥಾನದಲ್ಲಿ ಇತ್ಕೊಂಡು ಆ ಒಂದು ಸದನವನ್ನ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ, ಪ್ರಯತ್ನ ಅಲ್ಲ, ಅವಮಾನ ಮಾಡಿದ್ದಾರೆ. ಅದಾದ್ಮೇಲೆ ಅವರು ಮಾತನ್ನ ತಿರುಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ವಿನಃ ಇವತ್ತೇನು ಹಿಂದೂಗಳಿಗೆ ಅವಮಾನ ಮಾಡಿದ್ದಾರೆ ಅದು ಅಕ್ಷಮ್ಯ ಅಪರಾಧ. ನೋಡಿ, ರಾಹುಲ್ ಗಾಂಧಿ ಅವರಿಗೆ ನಿಜವಾಗ್ಲೂ ಕೂಡ ದೇವ್ರ ಬಗ್ಗೆ ಅಷ್ಟು ಭಕ್ತಿ ಇದ್ದಿದ್ದೇ ಆದ್ರೆ ಭಗವಂತನ ಹೆಸರಿನಲ್ಲಿ ಅವರೇನು ಪ್ರಮಾಣ ವಚನ ತೆಗೆದುಕೊಂಡಿಲ್ಲ. ನೀವು ನೋಡಿ, ಎಲ್ಲೆಲ್ಲಿ ಅವಕಾಶಗಳು ಸಿಗ್ತದೆ, ಇದೇನು ಹೊಸ ಒಂದು ಸಂಸ್ಕೃತಿಯನ್ನು ಹುಟ್ಟಾಕ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದವರು. ನಾಗಲೇ ಹೇಳಿದೆ, ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಸಿಖ್ರ ಒಂದು ಹತ್ಯಾಕಾಂಡ ಆಯಿತು. ತದನಂತರದಲ್ಲಿ ಎಮರ್ಜೆನ್ಸಿ ಹೇರಿದಂತ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ, ಅಂದ್ರೆ ಅವಕಾಶ ಸಿಕ್ಕಾಗೆಲ್ಲ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವನ ಮಟ್ಟ ಮಟ್ಟ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರು ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ, ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು. ಹಿಂದೂಗಳ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಂದು ಅಲ್ಲಿ ದೇವರುಗಳ ಫೋಟೋನ ಪ್ರದರ್ಶನ ಮಾಡಿ ಅವರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಅವರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಫೋಟೋಗಳನ್ನು ತೋರಿಸ್ಕೊಂಡು ಇವತ್ತು ಹಾದಿಲಿ ಬಿದಿಲಿ ಹೇಳ್ಕೊಂಡು ಹೋದ ತಕ್ಷಣ ಇವರ ಮಾನಸಿಕ ಸ್ಥಿತಿ ಏನು ಅಂತೇಳಿ ನನ್ನ ದೇಶದ ಜನ ಇವತ್ತು ಅರ್ಥ ಮಾಡ್ಕೊಂಡಾಗಿದೆ. ಈಗ ನೋಡಿ, ಹಿಂದುತ್ವ ಅಂತಕ್ಕಂಥದ್ದು ಇದೇನು ಭಾರತೀಯ ಜನತಾ ಪಾರ್ಟಿಗಲ್ಲಿ ನಮ್ಗೇನು ಹೊಸ ವಿಚಾರ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತು ಹಿಂದುತ್ವದ ವಿಚಾರದಲ್ಲಿರ್ಬೋದು, ರಾಮ ಮಂದಿರ ವಿಚಾರದಲ್ಲಿರ್ಬೋದು, ಆರ್ಟಿಕಲ್ 370 ವಿಚಾರದಲ್ಲಿರ್ಬೋದು, ಇದ್ರ ಬಗ್ಗೆ ಸ್ಪಷ್ಟತೆ ಇದೆ, ನಮ್ದೇನು ಗೊಂದಲ ಇಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಕ್ಕಂಥ ವಿಚಾರದಲ್ಲಿ ವಿಫಲ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತೇನು ಅಸಹನೆ ಮೂಡಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಅವರ ಮುಖೇನ ಮಾಡಿದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಇವತ್ತು ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಏನ್ ಮಾಡಿದ್ದಾರೆ, ಇದು ರಾಹುಲ್ ಗಾಂಧಿ ಅವರು ಗೊತ್ತಿದ್ದು ಕೂಡ ಹಿಂದೂಗಳಿಗೆ ಅವಮಾನ ಮಾಡೋದ್ರ ಮುಖೇನ ಇವತ್ತು ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಒಡೆದ ಆಳ್ತಕ್ಕಂಥ ನೀತಿ ಏನಿತ್ತು ಅದು ಹೊಸ ಒಂದು ಇದಕ್ಕೆ ನಾಂದಿ ಹಾಡಿದ್ದಾರೆ ನಿನ್ನೆ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ. ಸದನದ ಒಳಗಡೆ ನಿನ್ನೆ ಮಾತಾಡ್ತಿರ್ತಕ್ಕಂಥ ವಿಚಾರ, ಕಾಂಗ್ರೆಸ್ ಪಕ್ಷದ ಎಷ್ಟು ಬಂಡ್ರಿದ್ದಾರೆ ಅಂತೇಳಿ ದೇಶದಲ್ಲೂ ನೋಡ್ತಾ ಇದ್ದೇವೆ, ರಾಜ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಆದರೆ ಹಿಂದೂಗಳ ಮನಸ್ಸಿಗೆ ನೋಯಿಸಿ ಹಿಂದೂಗಳನ್ನ ತೇಜೋವಧೆ ಮಾಡೋದ್ರ ಮುಖೇನ ಅವರ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತಕ್ಕಂಥ ಏನು ಹುನ್ನಾರದಲ್ಲಿ ಅವರಿದ್ದಾರೆ. ಬರೋ ದಿನಗಳಲ್ಲಿ ದೇಶದ ಜನ ಉತ್ತರವನ್ನು ನೀಡ್ತಾರೆ. ಆದರೆ ಇವನು ಕಾಂಗ್ರೆಸ್ ಪಕ್ಷದ ಒಡೆದಾಳುವ ನೀತಿ ಏನಿತ್ತು ಅದನ್ನು ಅನುಸರಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಏನು ಇಳಿದಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಕೊಡೋದಿಲ್ಲ.